ಅದಕ್ಕಾಗಿ ನಾನು ತಮ್ಮೆಲ್ಲರಿಗೂ ಕೂಡ ಅತ್ಯಂತ ಗೌರವದಿಂದ ಅಭಿನಂದನೆಗಳನ್ನು ಹೇಳೋದಕ್ಕೆ ಬಯಸ್ತೇನೆ. ಈ ಸಭೆ ಯಾವುದೇ ದುರುದ್ದೇಶದಿಂದ ನಾವು ಕರೆದಿಲ್ಲ, ಅಥವಾ ಈ ಜಿಲ್ಲೆಯನ್ನ ಎಲ್ಲೋ ಒಂದು ಕಡೆ ಒಂದು ಲೇಬಲ್ ಹಚ್ಚಬೇಕು ಅಂತೇನು ನಾವು ಕರೆದಿಲ್ಲ. ಇತಿಹಾಸ ತಾವು ಗಮನಿಸಿದ್ರೆ ಈ ಜಿಲ್ಲೆಯಂತ ಜಿಲ್ಲೆ ಬಹುಶಃ ಇಡೀ ರಾಜ್ಯದಲ್ಲಿ ಮತ್ತೊಂದಿಲ್ಲ. ನಾವೆಲ್ಲ ಘಟ್ಟದ ಮೇಲಿರೋರು. ನಾವೇನು ಅಂದ್ಕೊಳ್ತೇವೆ ಅಂತ ಹೇಳಿದ್ರೆ, ಪದೇ ಪದೇ ಇದನ್ನು ಹೇಳ್ತೀವಿ ಅಂತ ಬೇಜಾರು ಮಾಡ್ಕೋಬೇಡಿ, ನೀವೆಲ್ಲ ಬಹಳ ಬುದ್ಧಿವಂತರು ಅಂತ ಅನ್ಕೊಳ್ತೇವೆ ನಾವು. ಅಲ್ಲಿ ಅನ್ಕೊಳ್ತೀವಿ, ಇಲ್ಲಿ ಬಂದಾಗ ನಾವು ಹಂಗೆ ಅನ್ಕೊಳ್ಳಲ್ಲ. ಅದು ನಿಜನೂ ಕೂಡ ಹೌದು, ನಾನು ತಮಾಷೆಗೂ ಹೇಳೋದಿಲ್ಲ ಇದನ್ನ. ನೀವು ಬುದ್ಧಿವಂತರ ಅಷ್ಟೇ ಅಲ್ಲ, ಬಹಳ ಕ್ರಿಯಾಶೀಲರು. ಪ್ರಪಂಚದ ಯಾವುದೇ ಮೂಲಕ್ಕೆ ತಗೊಂಡ್ಬಿಟ್ರೂ ಕೂಡ ನೀವು ಬದುಕುವಂತ ಚಾಕಚಕ್ಯತೆ ನಿಮಗೆ ಬಹಳ ಚೆನ್ನಾಗಿದೆ ಅನ್ನೋದನ್ನ ಈಗಾಗಲೇ ಪ್ರೂವ್ ಮಾಡಿ ತೋರಿಸ್ಬಿಟ್ಟಿದ್ದೀರಿ. ಅದೇನು ಹೊಸದಾಗಿ ಏನು ಹೇಳೋದು ಬೇಕಾಗಿಲ್ಲ. ಜಿಲ್ಲೆಯಲ್ಲಿ ಪ್ರಥಮತಃ ಶೈಕ್ಷಣಿಕ ಜಿಲ್ಲೆ ಇದು. ಇಡೀ ದೇಶಕ್ಕೆ ಖಾಸಗಿ ವಿದ್ಯಾಸಂಸ್ಥೆ ಈ ದೇಶದ ಶಿಕ್ಷಣವನ್ನ ರೆಗ್ಯುಲೇಟ್ ಮಾಡುವುದು ಸಾಧ್ಯ ಅಂತ ತೋರಿಸ್ಕೊಟ್ಟವ್ರು ನೀವು. ಮಣಿಪಾಲ್ ಅಕಾಡೆಮಿ ಇವತ್ತು ಇಡೀ ದೇಶದಲ್ಲೇ, ಇಡೀ ಪ್ರಪಂಚದಲ್ಲೇ ಗಮನ ಸೆಳೆದಿರೋದು ಇವತ್ತಲ್ಲ, ಬಹಳ ವರ್ಷಗಳ ಹಿಂದೆ. ಅದೇ ರೀತಿ ಬೇರೆ ಬೇರೆ ಸಂಸ್ಥೆಗಳೆಲ್ಲ ಕೂಡ ಆಳ್ವಾಸ್ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಫಾದರ್ ಮುಲ್ಲರ್ ಇರ್ಬೋದು, ಏನೆಪೋಯ, ಇತ್ತೀಚೆಗೆ ಏನೆಪೋಯ ಇರ್ಬೋದು, ಬೇಕಾದಷ್ಟು ಶಿಕ್ಷಣ ಸಂಸ್ಥೆಗಳು ಈ ಜಿಲ್ಲೆಯಲ್ಲಿ ಬಂದಿದ್ದಾವೆ. ಲಕ್ಷಾಂತರ ಜನ ವಿದ್ಯಾರ್ಥಿಗಳು ಇಲ್ಲಿಂದ ಹೋಗಿದ್ದಾರೆ, ಅವ್ರ ಜೀವನ ಕಟ್ಕೊಂಡಿದ್ದಾರೆ. ಬಹಳಷ್ಟು ಜನ ಇಡೀ ಪ್ರಪಂಚದಲ್ಲೇ ಹೆಸರುಗಳನ್ನು ಮಾಡಿರ್ತಕ್ಕಂಥವ್ರು ಇಲ್ಲಿಂದ ಹೋಗಿದ್ದಾರೆ. ಬಹಳ ನೀವು ಆಶ್ಚರ್ಯ ಪಡಬೇಕಾಗಿಲ್ಲ, ಈ ದೇಶದ ಆರ್ಥಿಕ ವ್ಯವಸ್ಥೆಗೆ ಹೆಚ್ಚು ಬಹುಪಾಲು ಪಾಲ್ ನಿಮ್ಮದು ಅಂತಾನೆ ಹೇಳಿದ್ರು ಕೂಡ ಅದು ಅತಿಶಯೋಕ್ತಿ ಆಗೋದಿಲ್ಲ.
The first banking system, ಅದು ಸಿಂಡಿಕೇಟ್ ಇರ್ಬೋದು, ಕೆನರಾ ಇರ್ಬೋದು, ಕರ್ನಾಟಕ ಇರ್ಬೋದು, ಕಾರ್ಪೊರೇಷನ್ ಬ್ಯಾಂಕ್ ಇರ್ಬೋದು, ಇಷ್ಟು ವಿಜಯ ಬ್ಯಾಂಕ್ ಇರ್ಬೋದು, ಇಷ್ಟೆಲ್ಲ ಬ್ಯಾಂಕ್ಗಳನ್ನು ಪ್ರಾರಂಭ ಮಾಡಿ ಈ ದೇಶದ ಆರ್ಥಿಕತೆಗೆ ಕೊಡುಗೆ ಕೊಟ್ಟಂತ ಯಾವುದಾದ್ರೂ ಜಿಲ್ಲೆ, ಅದಕ್ಕೆ ನಾನು ಹೇಳಿದ್ದು ನಮ್ಮ ಇನ್ನೊಂದು ಜಿಲ್ಲೆ ಇಲ್ಲಪ್ಪ ನಿಮ್ಮದು ಬಿಟ್ಟರೆ ನಮ್ಮ ರಾಜ್ಯದಲ್ಲಿ ಅಂತೇಳಿ ಮಾತನಾಡಿದಂಥ ನಮ್ಮ ಅವ್ರ ಹೆಸರು ಶಾಂತಾರಾಮ್ ಶೆಟ್ರು, ಡಾಕ್ಟರ್ ಶಾಂತಾರಾಮ್ ಶೆಟ್ರು ಅವ್ರು ಮಾತಾಡುವಾಗ ಹೇಳಿದರು ಯಾವ ರೀತಿಯಲ್ಲಿ ಕಾಂಟ್ರಿಬ್ಯೂಷನ್ ಮಾಡಿದ ಈ ಜಿಲ್ಲೆ ಅನ್ನೋದನ್ನ ಅವರು ಬಹಳ ಹೆಮ್ಮೆಯಿಂದ ಹೇಳ್ಕೊಂಡ್ರು. ನಾನು ತಾವು ಮಾತಾಡಿದವನು ಪ್ರತಿಯೊಬ್ಬರದ್ದು ಗುರ್ತಾಕೊಂಡಿದ್ದೇನೆ. ನೀವೇನು ನಾಳೆ ಇಲ್ಲ ಇಲ್ಲ ನಾನು ಹಂಗೆ ಮಾತಾಡಲಿಲ್ಲ ಅಂತ ಹೇಳಕ್ಕಾಗೋದೇ ಇಲ್ಲ. ಸುಮಾರು 38 ಜನ ಮಾತನಾಡಿದಿರಿ. 38 ಜನ ತಮ್ಮ ಅಭಿಪ್ರಾಯಗಳನ್ನ ತಾವು ಕೊಟ್ಟಿದ್ದೀರಿ. ನಾನು ಎಲ್ಲರದ್ದು ಬರ್ಕೊಂಡಿದ್ದೀನಿ, ಯಾರ್ದು ಬಿಟ್ಟಿಲ್ಲ. ಬಹಳಷ್ಟು ಜನ ಒಳ್ಳೆ ಸಲಹೆ ಕೊಟ್ಟಿದ್ದೀರಿ, ಇನ್ನು ಬಹಳಷ್ಟು ಜನ ಒಳ್ಳೆ ಸಲಹೆ ಕೊಟ್ಟಿಲ್ಲ ಅಂತ ಹೇಳೋದಿಲ್ಲ, ಆದರೆ ನಾವು ಗಮನ ಹರಿಸುವಂತ ಮಾತುಗಳನ್ನು ಆಡಿದ್ದೀರಿ. ಸರ್ಕಾರದ ಜವಾಬ್ದಾರಿಯನ್ನು ಕೂಡ ತಾವು ನಮಗೆ ತಿಳಿಸ್ಕೊಟ್ಟಿದ್ದೀರಿ. ನಾನು ಈ ಬಾರಿ 23ರ ಚುನಾವಣೆಗೆ ಹೋಗುವಾಗ ನಮ್ಮ ಪಕ್ಷ ನನ್ನನ್ನ ಪ್ರಣಾಳಿಕೆ ಬರೆಯೋ ಜವಾಬ್ದಾರಿ ಕೊಟ್ಟರು. ಪ್ರತಿ ಜಿಲ್ಲೆಗೆ ಭೇಟಿ ಕೊಟ್ಟೆ ನಾನು. ಜನಾಭಿಪ್ರಾಯ ತಿಳ್ಕೊಳ್ಳೋಣ, ಏನ್ ಕೇಳ್ತಾರೆ, ಏನ್ ಮಾಡ್ಬೋದು, ಯಾವ ರೀತಿ ಪ್ರಣಾಳಿಕೆ ಕೊಡಬೇಕು ಅಂತ ಹೇಳಿ ನಾನು ಹೋದೆ ಎಲ್ಲ ಜಿಲ್ಲೆಗೆ. ಈ ಜಿಲ್ಲೆಗೂ ಬಂದೆ. ನಮ್ಮ ಸಮಿತಿಯವರು ನಾವು 3 ಜನ ಬಂದಿದ್ವಿ. ಬಹಳಷ್ಟು ಜನರನ್ನ ಕರೆದು ಮಾತಾಡಿದ್ವು. ಚೇಂಬರ್ ಆಫ್ ಕಾಮರ್ಸ್ನವ್ರು ಮಾತಾಡ್ದೋ, ಡಾಕ್ಟರ್ಸ್ ಮಾತಾಡ್ದೋ, ಇಂಡಸ್ಟ್ರೀಸ್ ಮಾತಾಡ್ದೋ, ಟೀಚರ್ಸ್ ಮಾತಾಡ್ದೋ, ಲಾಯರ್ಸ್ ಮಾತಾಡ್ದೋ, ಸಿವಿಲ್ ಸೊಸೈಟಿಯಲ್ಲಿ ಬಹಳ ಜನ ಕರೆದು ಮಾತಾಡ್ದು, ಸಂಘ ಸಂಸ್ಥೆಗಳು ಮಾತಾಡ್ದು. ಅವರ ಒಟ್ಟಾರೆ ಅಭಿಪ್ರಾಯ ಏನಿತ್ತು ಅಂತ ಹೇಳಿದ್ರೆ, ಈ ಜಿಲ್ಲೆಯಲ್ಲಿ ಮೊದಲು ನೀವು ಮಾಡಬೇಕಾಗಿರೋದು ಕೋಮು ಸೌಹಾರ್ದತೆಯನ್ನ ಕಾಪಾಡುವಂತ ಕೆಲಸ ನೀವು ಮುಂದೆ ಅಧಿಕಾರಕ್ಕೆ ಬಂದ್ರೆ ಮಾಡಿ ಅಂತ ಹೇಳಿದರು. ನಾವ್ಯಾರು ಈ ಜಿಲ್ಲೆಗೆ ಕೋಮು ಸೌಹಾರ್ದತೆ ಇಲ್ಲ ಅಂತ ಹೇಳಿದೆ ಈ ಜಿಲ್ಲೆ ಅಂತ ಹೇಳಿದವರಲ್ಲ.
ನಮ್ಮ ಮಕ್ಕಳು ಬೆಂಗಳೂರಿಗೆ ಹೋಗ್ತಾರೆ ಓದೋದಕ್ಕೆ, ಇಲ್ಲಿ ಆ ವಾತಾವರಣ ಇಲ್ಲ. ನಮ್ಮ ಮಕ್ಕಳು ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ಬೇಕಾಗ್ತದೆ, ಇಲ್ಲಿ ಆ ವಾತಾವರಣ ಇಲ್ಲ. ಈ ಪರಿಸ್ಥಿತಿ ನಮ್ಮ ಜಿಲ್ಲೆಗಿದೆ. ಚೇಂಬರ್ ಆಫ್ ಕಾಮರ್ಸ್ನವ್ರು ಇರ್ಬೋದೇನೋ ಗೊತ್ತಿಲ್ಲ ನನಗೆ, ಒಬ್ಬರು ರೆಪ್ರೆಸೆಂಟೇಟಿವ್ ಇದ್ರು ಅವರು. ಅವ್ರು ಮಾತಾಡುವಾಗ ಏನೋ ಅವ್ರು ಚೆನ್ನಾಗಿ ಹೇಳಿದರು, ಪಾಪ ಇಂಗ್ಲೀಷಲ್ಲೇ ಮಾತಾಡಿದರು ಚೇಂಬರ್ ಆಫ್ ಕಾಮರ್ಸ್ನವರು. ಅವರು ಅವತ್ತು ಹೇಳಿದಾಗ, ಅವರ ರೆಪ್ರೆಸೆಂಟೇಟಿವ್ ಅವತ್ತು ಹೇಳುವಾಗ ಈ ಮಾತನ್ನ ಹೇಳಿದ್ದನ್ನು ನಾನು ಸ್ಮರಿಸ್ತೇನೆ. ಈ ಮಾತು ಹೇಳಿದ್ರು ಅವರು, ಇಲ್ಲಿ ಕಮ್ಯುನಲ್ ಫೀಲಿಂಗ್ಸು ಬಹಳಷ್ಟಾಗಿದೆ, ಇಂಡಸ್ಟ್ರಿ ಬರಬೇಕು, ನಿಮಗೆ ಇನ್ವೆಸ್ಟರ್ಸ್ ಬರಬೇಕು. ನಾಗರಾಜ್ ಶೆಟ್ರೆ, ನೀವು ಬಿಸ್ನೆಸ್ ಮೆನ್ನು, ಅದು ಯಾಕೋ ನೀವು ಗಡ್ಡ ಗಿಡ್ಡ ಬಿಟ್ಕೊಂಡೆಲ್ಲ ಬಿಸ್ನೆಸ್ಸಿಗೆ ಇಳಿದು ಬಿಟ್ರಿ ಈ ನಡುವೆ. ಒಳ್ಳೇದಾ? ಆಗ್ಬೋದು, ನಿಮಗೆ ಒಳ್ಳೇದಾದ್ರೆ ನಮಗೂ ಒಳ್ಳೇದೇ. ಬಿಸ್ನೆಸ್ ಇನ್ವೆಸ್ಟರ್ಸ್ ಬರಬೇಕು. ಇಲ್ಲಿಯ ವಾತಾವರಣ ಚೆನ್ನಾಗಿದ್ದು ನಾನು 10 ರೂಪಾಯಿ ಹಾಕಿದ್ರೆ 20 ರೂಪಾಯಿ ಗಳಿಸ್ತೇನೆ ಅಂತಂದ್ರೆ ಬರ್ತಾನೆ, ಇಲ್ಲದೆ ಇದ್ರೆ ಯಾಕೆ ಬರ್ತಾನೆ? ಆದ್ರಿಂದ ವಾತಾವರಣ ಇಲ್ಲಿ ಸರಿಯಾಗ್ಬೇಕಲ್ಲ. ಇಬ್ಬರು ಅಧಿಕಾರಿಗಳು ಬದಲಾವಣೆಯನ್ನ ತರೋದಾದ್ರೆ ಬಹಳ ಸುಲಭ ಅದು. ನಾವು ಒಳ್ಳೆ ಇಬ್ಬರು ಆಫೀಸರ್ಸ್ನ ಹಾಕಿದ್ದೀವಿ, ಅವರಿಗೆ ಬಿಟ್ಬಿಡ್ತೀವಿ ಜವಾಬ್ದಾರಿ. ನಾವ್ಯಾರು ಇಂಟರ್ಫಿಯರ್ ಆಗೋದು, ದಿನೇಶ್ ಆಗ್ಲಿ, ನಾನಾಗ್ಲಿ, ಖಾದರ್ ಸಾಹೇಬ್ರಾಗ್ಲಿ, ನಾವ್ಯಾರು ಇಂಟರ್ಫಿಯರ್, ಒಂದು ಫೋನ್ ಕಾಲ್ ಮಾಡೋದಿಲ್ಲ ಅವರಿಗೆ. We will not call them even once. ಅಷ್ಟು ಸುಲಭ ಅಲ್ಲ. ಹರೀಶ್ ಪೂಂಜಾ ಅವರು ಇರ್ಬೋದು, ಡಾಕ್ಟರ್ ಭರತ್ ಶೆಟ್ಟಿ ಇರ್ಬೋದು, ಕಾಮತ್ ಅವರು ಇರ್ಬೋದು, ವೇದ್ವ್ಯಾಸ್ ಕಾಮತ್ತರು. ಬಹಳ ಚೆನ್ನಾಗಿ ಹೇಳಿದ್ರಿ ನೀವು, ಸತ್ಯ ಹೇಳಿದಿರ, ಮೂರು ಜನ ಸತ್ಯ ಹೇಳಿದಿರ. ಇದು ಸೈದ್ಧಾಂತಿಕವಾದಂಥದ್ದು ವಿಚಾರ ಅನ್ನುವ ಮಾತನ್ನ ತಾವು ಹೇಳಿದಿರಿ. It is a fact, I don't deny it. ಆದ್ರೆ ಹಂಗಂತ ಹೇಳ್ಕೊಂಡು ನಾವು should we live in fear always? Should our children live in fear? Should our community live in fear? ಯಾರಾದ್ರಾಗ್ಲಿ, ಹಿಂದೂ, ಮುಸಲ್ಮಾನ್, ಕ್ರಿಶ್ಚಿಯನ್, ಜೈನ್, ಯಾರಾದ್ರೂ ಇರಲಿ, ಎಂಥ ವಾತಾವರಣ ಇತ್ರಿ. ಜನ ಬಂದು ಮಂಗಳೂರು, ನಾನು ಚಿಕ್ಕನ್ನಲ್ಲಿರುವಾಗ ಮಂಗಳೂರು ಬೀಚಿಗೆ ಬಂದು ನೋಡೋಕ್ ಬರ್ತಾ ಇದ್ವಿ ನಾವು. ನನಗಿನ್ನೂ ಜ್ಞಾಪಕ ಇದೆ, ನಾನು ನೆಹರು ಮೈದಾನದಲ್ಲಿ, ನಾನು ಅಥ್ಲೆಟು, ನಾನು ನೆಹರು ಮೈದಾನದಲ್ಲಿ ಇಂಟರ್ ಯೂನಿವರ್ಸಿಟಿಯ ಚಾಂಪಿಯನ್ಶಿಪ್ಗೆ ಬಂದಿದ್ದೆ. ನಾನು ಮಣಿಪಾಲ್ನಲ್ಲಿ ಫುಟ್ಬಾಲ್ ಆಡ್ತಾ ಇದ್ದೆ ಬಂದು ನಾನು, because I was playing south ಝೋನಿಗೆ football ಆಡ್ತಿದ್ದೆ. ಅವತ್ತು ಯಾರು ಕೂಡ ಯಾರು ನೀನು ಹಿಂದೂ, ಮುಸಲ್ಮಾನು, ನೀನು ಜೈನು, ನೀನು ಇವನು, ನೀನು ಅವನು ಅಂತ ಹೇಳಿದ್ದನ್ನು ನಾನು ಕೇಳೇ ಇಲ್ಲಪ್ಪ.
ಇತ್ತೀಚೆಗೆ ಈ ವಾತಾವರಣ ಸೃಷ್ಟಿ ಆಗ್ತಾ ಇದೆ ಅಂತ ಹೇಳಿದ್ರೆ, is it not man made? Is it not our own making? ಅದಕ್ಕೆ ನಾವು ಈಗ ಸರ್ಕಾರಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಆತಂಕ ಪಡಬೇಕಾಗಿರೋದು ಏನಪ್ಪಾ ಅಂತ ಹೇಳಿದ್ರೆ, let us correct it, let us come back to normalcy. ಹಿಂದಿನ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಸ್ಮರಿಸ್ಕೊಳ್ಳಿ, ನೀವು ಇತಿಹಾಸ ಸ್ಮರಿಸ್ಕೊಳ್ರಿ, ಇತಿಹಾಸ ಸ್ಮರಿಸ್ಕೊಳ್ಳಿ. ಹೌದು, ಇವತ್ತು ಆಧುನಿಕ ಜಗತ್ತಿನಲ್ಲಿ ಹೆಚ್ಚಿನ ಅಂಶ ನಮ್ಮ ರಾಜ್ಯದ ಆರ್ಥಿಕ ವ್ಯವಸ್ಥೆಗೆ ಕಾಂಟ್ರಿಬ್ಯೂಷನ್ ಇರೋದು ಸೆಕೆಂಡ್ ಬೆಂಗಳೂರು ಬಿಟ್ರೆ ನಿಮ್ಮದೇ. GST contribution 6% ಇದೆ ದಕ್ಷಿಣ ಕನ್ನಡ ಜಿಲ್ಲೆದು. ಇವತ್ತು ನಾವು ಅದನ್ನ ಬೆಳೆಸಬಾರ್ದ? ನಮ್ಮ ಮಕ್ಕಳು ಶಾಂತಿಯಿಂದ ಇರಬಾರ್ದ ಇಲ್ಲಿ? ಅದಕ್ಕಾಗಿ ಇವತ್ತು ನಾವು ಈ ಸಭೆಗಳನ್ನು ಮಾಡಿದ್ದು ಯಾಕೆಂದ್ರೆ, ನಮ್ಮ ದಿನ 2-3 ಘಟನೆ ಆದ ಇಡೀ ರಾಜ್ಯ ಅಲ್ಲ, ಇಡೀ ದೇಶ ಗಮನ ಹರಿಸ್ತು. ತಾವು ಗಮನ ಹರಿಸಿದಿರಿ ಅನ್ಕೊಳ್ತೀನಿ ನಾನು. ನಮ್ಮ ಚಾನೆಲ್ನವರು, ನ್ಯಾಷನಲ್ ಟೆಲಿವಿಷನ್ನವರು ಏನನ್ನು ತೋರಿಸಿದ್ರು? ಏನನ್ನು ತೋರಿಸಿದ್ರು? ನಮ್ ದಕ್ಷಿಣ ಕನ್ನಡ ಜಿಲ್ಲೆಯನ್ನ, ಕರಾವಳಿ ಪ್ರದೇಶವನ್ನ ಬೇರೆ ರೂಪನೇ ಕೊಟ್ಬಿಟ್ರು ಅವರು. ಅದಾಗ್ಬೇಕಾ? ಕಂಟಿನ್ಯೂ ಆಗ್ಬೇಕಾ? ನಾವು ಆ ಸಂದರ್ಭದಲ್ಲಿ ನಾನು ಮತ್ತೆ ದಿನೇಶ್ ಗುಂಡೂರಾಯರು ನಾವಿಲ್ಲಿ ಬಂದಾಗ, ಹೌದಪ್ಪ ಏನಾದರೂ ಕ್ಷಮೆ ಇರಲಿ, ನಾವು ಜನಪ್ರತಿನಿಧಿಗಳನ್ನ ಯಾಕೆ ನಾವು ಮಾತಾಡೋಕೆ ಹೋಗ್ಲಿಲ್ಲ ಅಂದ್ರೆ, ಆ ಸಂದರ್ಭದಲ್ಲಿ ಬೇರೆ ಬೇರೆ ವಾತಾವರಣ ಇತ್ತು ಅಂತ ಮಾತಾಡೋದಕ್ಕೂ ಹೋಗ್ಲಿಲ್ಲ ಅಷ್ಟೇ. ಬಿಟ್ರೆ ಖಂಡಿತವಾಗಿ ನಿಮ್ಮನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡೇ ನಾವೇನಾದ್ರೂ ಕೆಲಸ ಮಾಡ್ತೀವಿ, ಬಿಟ್ರೆ ನಾವಾಗಿ ನಾವು ಒನ್ ಸೈಡೆಡ್ ಮಾಡೋದಿಲ್ಲ. ತಾವೆಲ್ಲ ಬಂದ್ರಿ, ಅದಕ್ಕಾಗಿ ನಾನು ತಮ್ಮೆಲ್ಲರಿಗೂ ಕೂಡ ಅತ್ಯಂತ ಗೌರವದಿಂದ ಅಭಿನಂದನೆಗಳನ್ನ ಹೇಳೋದಕ್ಕೆ ಬಯಸ್ತೇನೆ.